ಸಿದ್ದು ಸಾಲದೆ ಘಾತಕ ಕೆಲಸ ಮಾಡಲು ಇಲ್ಲಿಗೆ ಬಂದೆಯ? ಪಾಂಡವರನ್ನು ಯಜ್ಞ ಪಶುಗಳಂತೆ ಎಳೆತಂದು ನನ್ನ ಬಾಣಗಳ ಯಾವುದೇ ಕೊಡದೆ ನಿನ್ನ ಧರ್ಮದ ಪರಾಕಾಷ್ಠೆ ಎಂದು ತೋರುವುದು. ಕೇಳು, ಇನ್ಯಾರಿಗೂ ಉಳಿಗಾಲವಿಲ್ಲ. ಭಾರ್ಗವ ವಿಜಯ ಭೀಷ್ಮನಿಂದು ದುರ್ಯೋಧನನನ್ನು ಅಜಾತಶತ್ರುವನ್ನಾಗಿ ಮಾಡಲು ಶಪಥಗೈದಿರುವನು. ಧನಂಜಯ, ನಿನ್ನ ಇಷ್ಟದೇವನನ್ನು ಸ್ಮರಿಸಿಕೋ. ವಾಸುದೇವ, ಶಕ್ತಿ ಇದ್ದಲ್ಲಿ ನಿನ್ನ ಗೆಳೆಯನನ್ನು ರಕ್ಷಿಸು.
ಅಯ್ಯೋ, ನನ್ನ ದೇಹವು ಜರ್ಜರಿತವಾಗುತ್ತಿದೆ. ಅರ್ಜುನ, ನೀನಿಂತಹ ಕಾಪುರುಷನೇ, ಹೋಗು, ನಿನ್ನ ಸಹಾಯವೂ ಬೇಡ. ಇಂದು ಶ್ರೀಕೃಷ್ಣನ ಪ್ರಸುಪ್ತ ಶಕ್ತಿಯು ಜಾಗೃತವಾಗಿ ಕುರುಕ್ಷೇತ್ರದಲ್ಲಿ ನಾವು ಪ್ರಳಯವನ್ನು ಸೃಷ್ಟಿಸುತ್ತೇವೆ. ಭೀಷ್ಮ, ಮರಣಕ್ಕೆ ಸಿದ್ಧನಾಗು.
ಬಾ ಬಾ ಮಾಧವ ಬಾ, ಭಕ್ತನು ತಲೆಬಾಗಿ ನಿಂತಿರುವನು. ನನ್ನ ತಾಯಿಯಾದ ಸರ್ವ ಪಾವನಿಯಾದ ಜಾಹ್ನವಿಯ ಪದತಲದಲ್ಲಿ ನನಗೆ ಆಶ್ರಯವನ್ನು ಕೊಡು. ಈ ಭೀಷ್ಮನ ಯುದ್ಧತೃಷವನ್ನು ಶಾಂತ ಮಾಡು.
ಶಾಂತನಾಗು ಮಹಾವೀರ. ಈ ಯುದ್ಧದಲ್ಲಿ ಅಸ್ತ್ರಧಾರಣ ಮಾಡುವುದಿಲ್ಲವೆಂಬ ನಿನ್ನ ಪ್ರತಿಜ್ಞೆಯನ್ನು ಮರೆಯಬೇಡ. ಈಗ ನಿನ್ನ ಸಮ್ಮುಖದಲ್ಲಿ ಪ್ರತಿಜ್ಞೆ ಮಾಡುವೆನು. ಇಂದಿನ ಯುದ್ಧದಲ್ಲಿ ಭೀಷ್ಮನ ಪರಾಜಯವು ಖಂಡಿತ.
ನಿನ್ನ ಶಪಥವು ವ್ಯರ್ಥ ಅರ್ಜುನ, ವ್ಯರ್ಥ. ಈ ಶಿಖಂಡಿಯು ಜನ್ಮಗ್ರಹಣ ಮಾಡಿರುವುದು ಈ ಭೀಷ್ಮನ ವಧೆಗಾಗಿ.
ಯಾರಿದು? ಈ ಬಾಲಕನ ದರ್ಶನದಿಂದ ನನ್ನ ಹೃದಯವೇಕೆ ಕಂಪಿಸುತ್ತಿರುವುದು? ಓಹೋ, ಕಾಶಿರಾಜನ ಪುತ್ರಿ ಅಂಬೆ. ಅಂಬೆ, ಇಂದು ನಿನ್ನ ವೇಷವು ಎಷ್ಟೊಂದು ವಿಚಿತ್ರ. ಕೈಯಲ್ಲಿ ಅಸ್ತ್ರ, ಕಣ್ಣಿನಲ್ಲಿ ವಿಷ, ಹೃದಯದಲ್ಲಿ ಈ ಭೀಷ್ಮನನ್ನು ವಧಿಸುವ ಉತ್ಕಟೇಚ್ಛೆ.
ಹೌದು ದೇವ, ಈ ರಣರಂಗದಲ್ಲಿ ನಿನ್ನನ್ನು ಸಂಹರಿಸಿ ನಾನು ಸಹ ಪ್ರಾಣತ್ಯಾಗ ಮಾಡಿಕೊಳ್ಳುವೆನು.
ಇಷ್ಟೊಂದು ವಂಚನೆಯೇ ವಾಸುದೇವ? ಈ ಭೀಷ್ಮನ ಬಾಣಗಳಿಗೆ ಹೆದರಿ ಈ ನಪುಂಸಕನ ಶರಣು ಹೋದೆಯ. ನಿನ್ನ ಅಭಿಸಂಧಿಯು ಫಲಿಸಲು ನನ್ನ ಮರಣವು ಅಗತ್ಯವಾದರೆ ಇದೋ ಇದೋ ಅಸ್ತ್ರಗಳನ್ನು ತ್ಯಾಗ ಮಾಡುವೆನು. ಸ್ತ್ರೀಯರ ಮತ್ತು ನಪುಂಸಕರ ಸಮ್ಮುಖದಲ್ಲಿ ಈ ಭೀಷ್ಮನು ನಿಲ್ಲುವುದೂ ಇಲ್ಲ.
ಶಿಖಂಡಿ, ಬೆದರಬೇಡ ವತ್ಸ. ಈ ಮಂತ್ರಪೂರಿತವಾದ ಅಸ್ತ್ರವನ್ನು ತೊಡು, ಭೀಷ್ಮನನ್ನು ವಧಿಸು.
ಭೀಷ್ಮ, ನಿನ್ನ ಮರಣಕ್ಕೆ ಸಿದ್ಧನಾಗು.
ಹತನಾದನು. ಇದು ಶಿಖಂಡಿಯ ಬಾಣವಲ್ಲ, ಅರ್ಜುನನ ಮಂತ್ರಪೂರಿತ ದಿವ್ಯಾಸ್ತ್ರ. ವಂಚನೆ ಮೇಲೆ ಕೂಟ ಯುದ್ಧದ ಮಹಾಪಾಪ.
ಆ ಪರಮಾತ್ಮ, ಈ ನಿಂದೆಯನ್ನು ನಾನು ಸಹಿಸಲಾರೆ ದೇವಾ, ಸಹಿಸಲಾರೆ.
ಅತ್ತ ನೋಡು ಪಾರ್ಥ, ಭೀಷ್ಮನು ಅಭೀತನಾಗಿ ಭೂಮಿ ಮೇಲೆ ಉರುಳುತ್ತಿರುವನು. ಅರ್ಜುನ, ಬಾಣಗಳನ್ನು ಹೂಡು. ಆ ವೀರ ಶಿಖಾಮಣಿಗೆ ಉಚಿತವಾದ ಶಯ್ಯೆಯನ್ನು ಅಂಬುಗಳಿಂದ ಧರಿಸು. ದೇವರತನ ದೇಹವು ಭೂಮಿಯಲ್ಲಿ ಉರುಳದಿರಲಿ.
ಆಜ್ಞೆ ಮಾಧವ. ತಾತ, ನನ್ನನ್ನು ಕ್ಷಮಿಸು. ಈ ಮಹಾಪಾಪದ ಭಾರದಿಂದ ನನ್ನನ್ನು ಉದ್ಧಾರ ಮಾಡು. ನಾನಿಂದು ಇಚ್ಛಾಪೂರ್ವಕವಾಗಿ ಭರತಾನ್ವಯದ ಅಂತಿಮ ಪುಣ್ಯ ಜ್ಯೋತಿಯನ್ನು ಊದಿ ಹಾರಿಸಿದೆನು. ಪಾಪ ಪರಿವಾರ ನಿಸ್ವಾರ್ಥದೊಡನೆ ಹೇ ನನ್ನ ಪ್ರಾಣವಾಯು ಹಾರಿ ಹೋದಲ್ಲವಲ್ಲ ಎಂಬುದೇ ನನ್ನ ಏಕಮಾತ್ರ ಚಿಂತೆ. ಪೂಜ್ಯ ಪಿತಾಮಹ ನಿಮ್ಮ ಮರಣ ಪಾರ್ಥನ ಕೀರ್ತಿಗೆ ಕಠಿಣ ಧರೆಯೊಳು. ಪೂಜ್ಯ ಪಿತಾಮಹ ನಿಮ್ಮ ಮರಣ ಪಾರ್ಥನ ಕೀರ್ತಿಗೆ ಕಠಿಣ ಧರೆಯೊಳು. ಪೂಜ್ಯ ಪಿತಾಮಹ ನಿಮ್ಮ. ತಾತ, ಭರತಾನ್ವಯದ ಭಾಗ್ಯದ ಜ್ಯೋತಿಯ, ಭರತಾನ್ವಯದ ಭಾಗ್ಯದ ಜ್ಯೋತಿಯ ಅಂತಿಮ ಕೆಡಸಿ ಅಪಕೀರ್ತಿಗೀಡಾದೆ. ಅಂತಿಮ ಕೆಡಸಿ ಅಪಕೀರ್ತಿಗೀಡಾದೆ, ಪ್ರೀತಿಯ ಮೀರಿದ ಪಾತಕಿ ನಾನಾದೆ.
ವಿಧಿಯ ಮೀರಿದ ಪಾತಕಿ ನಾನಾದೆ, ಏ ಪರಿಬರೆಯಲಿ ನಾ ಇನೇನು ಮನ್ನಿಸಿ ಪೊರೆಯುವುದು ಈ ಧರೆಯೊಳು ಪೂಜ್ಯ ಪಿತಾಮಹ ನಿಮ್ಮ ಮರಣ ಪಾರ್ಥನ ಕೀರ್ತಿಗೆ ಗತಿಯಾದರೆಯಲು ಪೂಜ್ಯ ಪಿತಾಮಹ ನಿಮ್ಮ.